ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲ ಕೂಡ ನಮಸ್ಕಾರ. ಆತ್ಮೀಯರೇ, ನಾವು ಈಗ ರಾಹುಗ್ರಹ ಬದಲಾವಣೆ, ಈ ಒಂದು ರಾಹುಗ್ರಹ ಬದಲಾವಣೆಯಿಂದ ಆಗುವಂತಹ ಒಂದು ಪರಿಣಾಮಗಳು, ಒಳಿತ ಕೆಡುಕ ಅನ್ನುವಂತಹ ವಿಚಾರಗಳು ಸಿಂಹರಾಶಿಯವರಿಗೆ ಹೇಗೆಲ್ಲ ಇರುತ್ತೆ ಅನ್ನುವಂತಹದನ್ನು ಗಮನಿಸೋಣ. ನೋಡಿ, ರಾಹುಗ್ರಹ ಇಷ್ಟು ದಿನಗಳ ಕಾಲ ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇತ್ತು. ಅಷ್ಟಮ ಸ್ಥಾನ ಅಂದರೆ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇತ್ತು. ಸುಮಾರು ಒಂದೂವರೆ ವರ್ಷಗಳ ಕಾಲ, ಅಂದರೆ ಹದಿನೆಂಟು ತಿಂಗಳ ಕಾಲ ಸಂಚಾರ ಮಾಡುವಂತಹ ರಾಹು ನಿಮ್ಮ ರಾಶಿಗೆ ಅಷ್ಟಮ ಸ್ಥಿತಿಯಲ್ಲಿ ಇಷ್ಟು ದಿನ ಇರ್ತಕ್ಕಂತಹದ್ದು. ಅಷ್ಟಮ ಸ್ಥಾನದಲ್ಲಿದ್ದಾಗ ನಿಮಗೆ ಬಹಳಷ್ಟು ಆರೋಗ್ಯ ವೈಪರೀತ್ಯಗಳು, ಅಡಚಣೆಗಳು, ಕುಟುಂಬದಲ್ಲಿ ವೈರಾಗ್ಯಗಳು, ತೊಂದರೆಗಳು, ಸಮಾಜದಲ್ಲಿ ಒಳ್ಳೆ ರೀತಿಯ ಒಂದು ಸಂಪಾದನೆ, ಹೆಸರು ಇವೆಲ್ಲ ಗಳಿಸಬೇಕಾದ್ರೂ ಕಷ್ಟ ನಷ್ಟಗಳಿಂದ ಕೂಡಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಗೆ ಈ ಒಂದು ಮೀನರಾಶಿಯಲ್ಲಿರ್ತಕ್ಕಂತಹ ಒಂದು ರಾಹುವು ಕುಂಭರಾಶಿಗೆ ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡ್ತಾನೆ. ಈ ಕುಂಭರಾಶಿಯಲ್ಲಿ ಮೂರು ನಕ್ಷತ್ರಗಳು ಅಂದರೆ ಪೂರ್ವಭಾದ್ರ ನಕ್ಷತ್ರ, ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ. ಈ ಮೂರು ನಕ್ಷತ್ರಗಳಲ್ಲಿ ಒಂಬತ್ತು ಪಾದಗಳಲ್ಲಿ ಸಂಚಾರ ಮಾಡುವಂತಹ ರಾಹುವಿನ ಪ್ರಭಾವ ಯಾವ ರೀತಿ ಇರುತ್ತೆ, ಯಾವ ನಕ್ಷತ್ರದಿಂದ ಈ ಒಂದು ರಾಹುವಿನ ಫಲ ಹೆಂಗಿರುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಒಂದೂವರೆ ವರ್ಷ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಇರ್ತಕ್ಕಂತಹದ್ದು ಕುಂಭರಾಶಿಯಲ್ಲಿ. ಹಾಗಾಗಿ ಈ ಒಂದೂವರೆ ವರ್ಷಗಳ ಕಾಲ ಯಾವ ಒಂದು ದಿನಾಂಕಗಳಲ್ಲಿ, ಈ ಒಂದು ಯಾವ ನಕ್ಷತ್ರದಲ್ಲಿ ನಿಮಗೆ ರಾಹುವಿನ ಪ್ರಭಾವ ಪ್ರತಿಫಲಗಳು ಹೇಗಿರುತ್ತೆ ಅಂತ ನೋಡೋಣ. ನೋಡಿ, ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಗೆ ಈ ಒಂದು ರಾಹುವು ಕುಂಭರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ ಪೂರ್ವಭಾದ್ರ ನಕ್ಷತ್ರ ಮೂರನೇ ಪಾದಕ್ಕೆ. ಎಲ್ಲಿವರೆಗೂ ಇರ್ತಾನಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರನೇ ತಾರೀಕುವರೆಗೂ. ನೋಡಿ, ಈ ಒಂದು ಮಧ್ಯಕಾಲದಲ್ಲಿ ಪೂರ್ವಭಾದ್ರ ನಕ್ಷತ್ರ ಮೂರನೇ ಪಾದ, ಎರಡನೇ ಪಾದ, ಒಂದನೇ ಪಾದ, ಈ ಮೂರು ಪಾದಗಳಲ್ಲಿ ಸಂಚಾರ ಮಾಡುವಂಥ ಸ್ಥಿತಿ ಹೇಗಿರುತ್ತೆ ಅಂತಂದ್ರೆ ನೋಡಿ, ಈ ಒಂದು ಪೂರ್ವಭಾದ್ರ ನಕ್ಷತ್ರ ಗುರುವಿನ ನಕ್ಷತ್ರ. ಹಾಗಾಗಿ ಗುರುವಿನ ನಕ್ಷತ್ರ ನಿಮಗೆ ಏನು ಫಲ ಕೊಡುತ್ತೆ, ರಾಹುವಿನ ಒಂದು ಫಲ ಅಂತ ನೋಡಿದ್ರೆ ನೋಡಿ, ಈ ಒಂದು ಪೂರ್ವದ ನಕ್ಷತ್ರದ ಬಲ, ಗುರುವಿನ ಒಂದು ಬಲ ರಾಹು ಮೇಲೆ ಬಿದ್ದು ರಾಹು ಮೇಲೆ ಫಲ ನಿಮ್ಮ ರಾಶಿಯ ಮೇಲೆ, ಅಂದರೆ ಸಿಂಹರಾಶಿಯವರಿಗೆ ಬರುವಂತಹ ಸ್ಥಿತಿ ಅಂತಂದರೆ ವಿಶೇಷವಾಗಿ ಒಂದು ಪೂರ್ವ ಪುಣ್ಯ ಭಾಗ್ಯ ಯೋಗ ಫಲಗಳು. ನೋಡಿ, ಹಿಂದಿನ ಜನ್ಮದಲ್ಲಿ ನೀವೇನೆಲ್ಲ ಪುಣ್ಯ ಮಾಡಿದ್ದೀರಾ, ಆ ಒಂದು ಪುಣ್ಯದ ಫಲದಿಂದ ಆದಾಯಗಳನ್ನು ಗಳಿಸುವಂತಹ ಯೋಗ ಈ ಸಮಯದಲ್ಲಿ ನೋಡ್ತೀರಾ. ನೋಡಿ, ಈ ಒಂದು ಡೇಟ್ನ ನೋಟ್ ಮಾಡ್ಕೊಳ್ಳಿ. ಈ ಒಂದು ಪುಣ್ಯ ಅಂದರೆ ಹಿಂದಿನ ಜನ್ಮದಲ್ಲೇ ಮಾಡಿರ್ತಕ್ಕಂತಹ ಒಂದು ಪುಣ್ಯ ನಿಮಗೆ ಗೊತ್ತಿರಲ್ಲ, ಹಿಂದಿನ ಜನ್ಮದಲ್ಲಿ ಏನಿತ್ತೋ ಏನಿಲ್ಲೋ ಗೊತ್ತಿಲ್ಲ. ಆದರೆ ಜ್ಯೋತಿಷ್ಯ ಪ್ರಕಾರ ಅಂತೂ ಪೂರ್ವಜನ್ಮ ಸುಕೃತ ಫಲ ಅಂತೇಳಿ ಹೇಳ್ತೀವಿ, ಹಿಂದಿನ ಜನ್ಮದ ಪುಣ್ಯ ಫಲ ಅಂತೇಳಿ ಹೇಳ್ತೀವಿ. ಆ ಒಂದು ಪುಣ್ಯ ಫಲದಿಂದ ನೀವು ಲಾಭಗಳನ್ನು ಗಳಿಸುವಂತಹದ್ದು. ವ್ಯವಹಾರದಲ್ಲಿ ಬರುತ್ತೆ ಲಾಭ, ಬಿಸ್ನೆಸ್ಸಲ್ಲಿ ಬರುತ್ತೆ ಲಾಭ, ಭೂಮಿ ಪಡೆಯುವಂತಹ ಬಲ, ಭೂಮಿ ಒಂದು ವಹಿವಾಟು ಮಾಡುವಂತಹ ಬಲ, ಮನೆ ವಿಚಾರ ಆಗಿರ್ಬೋದು, ಕುಟುಂಬ ವಿಚಾರ ಆಗಿರ್ಬೋದು, ಬಂಧುಗಳ ವಿಚಾರ ಆಗಿರ್ಬೋದು, ಮತ್ತು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರಿಗಾಗಿರ್ಬೋದು, ಮತ್ತು ವಿಶೇಷವಾಗಿ ರಾಜಕೀಯ ನೇತರು ಯಾರೆಲ್ಲ ಇರ್ತೀರಾ ಅಂತಹವ್ರಿಗೆ ಶ್ರೇಷ್ಠ ಫಲಗಳು ಸಿಗುವಂತಹದ್ದು, ಶ್ರೇಷ್ಠತೆಯಲ್ಲಿ ಶ್ರೇಷ್ಠತೆಯ ಒಂದು ಸ್ಥಾನಮಾನಗಳು, ಸದವಕಾಶಗಳು ಬಂದ್ಬಿಡಂತೆ. ಅಂದರೆ ರಿವರ್ಸ್ ರಿವರ್ಸ್ ಆಗಿ, ಯಾಕೆಂತಂದರೆ ರಾಹು ಇಲ್ಲಿ ನೇರವಾಗಿ ಕೊಡುವಂತಹ ಫಲ ಇರೋದಿಲ್ಲ, ನಿಮಗೆ ಗಮನಕ್ಕೆ ಬರೋದಿಲ್ಲ. ಆ ರೀತಿಯ ಅವಕಾಶಗಳು, ಆಪರ್ಚುನಿಟಿಗಳು ಬಂದ್ಬಿಡುತ್ತೆ. ನೀವು ಅಪ್ಲಿಕೇಶನ್ ಹಾಕುವಷ್ಟೇ ಇಲ್ಲ, ಅದು ಆಟೋಮೆಟಿಕ್ ಆಗಿ ನಿಮಗೆ ಆ ಒಂದು ಸ್ಥಾನದ ಒಂದು ಅವಕಾಶಗಳು ಈ ಒಂದು ಸಮಯದಲ್ಲಿ ಸಿಗುವಂತಹದ್ದು. ಅದೇ ಒಂದು ಅದೃಷ್ಟದ ಫಲ ಅಂತೇಳಿ ಹೇಳ್ತೀವಿ. ಇನ್ನು ಆರೋಗ್ಯ ವಿಚಾರದಲ್ಲಿ ಕೂಡ ಅಷ್ಟೇ, ಸ್ವಲ್ಪ ಥ್ರೋಟ್ ಸಂಬಂಧಿಸಿದ ಸಮಸ್ಯೆಗಳು, ಶ್ವಾಸ ಬಾಧೆಗಳ ಸಮಸ್ಯೆಗಳು, ತಲೆಗೆ ಸಂಬಂಧಿಸಿದ ಸಮಸ್ಯೆಗಳು, ಸುಸ್ತು, ಆಯಾಸ, ಈ ರೀತಿಯ ವೈಪರೀತ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಈ ಸಮಯದಲ್ಲಿ. ಮತ್ತು ದಂಪತಿಗಳಿಗೆ ಸಂತೃಪ್ತಿಗಳು ಸಿಗುವಂತಹದ್ದು. ನೋಡಿ, ಈ ಸಮಯದಲ್ಲಿ ಹೆಚ್ಚಾಗಿ ಪುಣ್ಯಸ್ಥಳಗಳ ದರ್ಶನ ಮಾಡಿಕೊಳ್ಳುವಂತಹದ್ದು, ಮತ್ತು ವಿಶೇಷವಾಗಿ ಪಿತೃಶಾಂತಿ ಪರಿಹಾರಗಳು ಮಾಡಿಕೊಳ್ಳುವಂತಹದ್ದು, ಧರ್ಮಕ್ಷೇತ್ರಗಳಲ್ಲಿ ದಾನ ಧರ್ಮಗಳು ಮಾಡುವಂತಹದ್ದು, ಮತ್ತು ವಿಶೇಷವಾಗಿ ಸಮಾಜ ಸೇವೆಗಳನ್ನು ಮಾಡುವಂತಹವ್ರಿಗೆ ಶ್ರೇಷ್ಠ ಫಲ, ಮತ್ತು ಸರ್ಕಾರಿ ವೃತ್ತಿಯೋಗದಲ್ಲಿರ್ತಕ್ಕಂತಹವ್ರಿಗೆ ಕೂಡ ವಿಶೇಷವಾಗಿ ಶ್ರೇಷ್ಠವಾದಂಥ ಫಲಗಳು ಸಿಗುವಂತಹದ್ದು ಈ ಸಮಯದಲ್ಲಿ ನೋಡ್ತೀರಾ. ಈ ಸಮಯದಲ್ಲಿ ವಿಶೇಷವಾಗಿ ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಪುಣ್ಯ ಫಲದಾಯಕವಾದ ಅನುಕೂಲಗಳು ಸಿಕ್ಬಿಡುತ್ತೆ. ಅಂದರೆ ವಿದ್ಯಾಭ್ಯಾಸ ಮುಗಿಸ್ತಾ ಇರ್ತಕ್ಕಂತಹವರಿಗೆ ಒಳ್ಳೆ ಆದಾಯ ಬರುವಂತಹ ವೃತ್ತಿಯೋಗಗಳು ಸಿಕ್ಬಿಡುತ್ತೆ. ಮತ್ತು ಅಬ್ರಾಡ್ಗೆ ಹೋಗುವಂತಹವರಿಗೆ ಶ್ರೇಷ್ಠವಾದಂತಹ ಒಂದು ವಿದ್ಯಾಭ್ಯಾಸದ ಅವಕಾಶಗಳು ಸಿಗತ್ತೆ. ಒಳ್ಳೆ ಯೂನಿವರ್ಸಿಟಿಗಳಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಅವಕಾಶಗಳು, ಮತ್ತು ಉದ್ಯೋಗ ಮಾಡುವಂಥವ್ರಿಗೆ ಒಳ್ಳೆ ಒಳ್ಳೆ ಕಂಪ್ನಿಗಳಲ್ಲಿ ಉದ್ಯೋಗ ಮಾಡುವಂತಹದ್ದು, ಅಬ್ರಾಡ್ಗಳಲ್ಲಿ ಸಿಗುವಂತಹ ಸದವಕಾಶ ನಿಮ್ಮ ರಾಶಿಯವರಿಗೆ ಈ ಸಮಯದಲ್ಲಿ ಸಿಗುವಂತಹದ್ದಿದೆ. ಇನ್ನು ಈ ಒಂದು ರಾಹು ಶತಭಿಷ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರನೇ ತಾರೀಕಿಗೆನೆ. ನೋಡಿ, ಶತಭಿಷ ನಕ್ಷತ್ರದಲ್ಲಿ ನಾಲ್ಕು ಪಾದಗಳಲ್ಲಿ ಸಂಚಾರ. ಶತಭಿಷ ನಕ್ಷತ್ರ ನಾಲ್ಕು, ಮೂರನೇ ಪಾದ, ಎರಡನೇ ಪಾದ, ಒಂದನೇ ಪಾದ ಎಲ್ಲಿವರೆಗೂ ಇರ್ತಾನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಜುಲೈ ಎರಡನೇ ತಾರೀಕುವರೆಗೂ ಇರ್ತಾನೆ. ನೋಡಿ, ಎರಡು ಸಾವಿರದ ಇಪ್ಪತ್ತಾರರ ಜುಲೈ ಎರಡರವರೆಗೂ ಕೂಡ ಈ ಒಂದು ಧನ್ಯ ಶತಭಿಷ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾ ಇರ್ತಕ್ಕಂತಹದ್ದು. ನೋಡಿ, ಶತಭಿಷ ನಕ್ಷತ್ರ ಬಂದು ರಾಹುವಿನ ನಕ್ಷತ್ರ.
ಹಾಗಾಗಿ ರಾಹುವಿನ ನಕ್ಷತ್ರದಲ್ಲಿ ಗೋಚಾರದಲ್ಲಿ ರಾಹು ಸಂಚಾರ. ಹಾಗಾಗಿ ಈ ಒಂದು ರಾಹುವಿನ ಪ್ರಭಾವ, ರಾಹುವಿನ ನಕ್ಷತ್ರ ಎರಡು ರೀತಿಯಲ್ಲೂ ಕೂಡ ಸಕ್ಸಸ್ ಸಿಕ್ಬಿಡುತ್ತೆ. ವಿಶೇಷವಾಗಿ ಈ ಒಂದು ಸಮಯದಲ್ಲಿ ಯಾರೆಲ್ಲ ವಿವಾಹಗಳಾಗದಿರ ಇದ್ದೀರಾ ಅಂತಹವರಿಗೆ ರಿವರ್ಸ್ ಆಗಿ ಮದುವೆಗಳಾಗ್ಬಿಡುತ್ತೆ. ಯಾರೋ ಸಡನ್ನಾಗಿ ಹುಡುಗಿ ಕಾಣಿಸ್ತಾಳೆ, ಹುಡುಗಿ ಸೆಲೆಕ್ಟ್ ಆಗಿಬಿಡ್ತಾಳೆ. ಸೊ ಏನೋ ಗೊತ್ತಿದ್ದು ಗೊತ್ತಿಲ್ಲದೆಯೇ ಈ ಸಮಯದಲ್ಲಂತೂ ನಿರ್ಣಯಗಳಾಗ್ಬಿಡುತ್ತೆ. ಅಂದ್ರೆ ಆ ಒಂದು ಅಪೇಕ್ಷೆ ನನಗೆ ಮೂಮೆಂಟ್ ಸಿಕ್ಬಿಡುತ್ತೆ. ಯಾವುದೋ ಒಂದು ಮದುವೆಯಲ್ಲಿ ನೋಡ್ತೀರಾ, ಯಾವುದೋ ಒಂದು ಫಂಕ್ಷನಲ್ಲಿ ನೋಡ್ತೀರಾ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನೋಡ್ತೀರಾ, ಹುಡುಗ ಹುಡುಗಿ ಎಸ್ ಅಂದ್ಬಿಡುವಂತಹದ್ದು. ಈ ಸಮಯದಲ್ಲಿ ಈ ರೀತಿಯ ಒಂದು ಗ್ರಹಗಳ ಒಂದು ಬಲದಲ್ಲಿರ್ತಕ್ಕಂತಹ ಹುಡುಗಿ ಹುಡುಗನೇ ಸಿಗುವಂತಹದ್ದು. ಹೆಚ್ಚಾಗಿ ಸರ್ಪದೋಷಗಳಿರ್ತಕ್ಕಂಥ ಹುಡುಗ ಹುಡುಗಿ, ಕಾಲಸರ್ಪದೋಷದಲ್ಲಿರ್ತಕ್ಕಂಥ ಹುಡುಗ ಹುಡುಗಿ. ಸೊ ಈ ಒಂದು ರೀತಿಯ ಒಂದು ಸರ್ಪದೋಷ ರಾಹುಕೇತು ಪ್ರಭಾವದಲ್ಲಿ ಇರ್ತಕ್ಕಂತಹ ಹುಡುಗ ಹುಡುಗಿ ವಧು ವರರು ಈ ಸಮಯದಲ್ಲಿ ಕನೆಕ್ಟ್ ಆಗಿಬಿಡ್ತಾರೆ. ಹಾಗಾಗಿ ಯಾರ ಕೈಲಿ ಕೂಡ ತಪ್ಸಕ್ಕಾಗಲ್ಲ. ಮತ್ತು ಹೆಚ್ಚಾಗಿ ಈ ಸಮಯದಲ್ಲಿ ಸಿಂಹರಾಶಿಯವರಿಗೆ ಈ ಒಂದು ಡೇಟ್ಗಳಲ್ಲಿ ಗಮನಿಸ್ಕೊಳ್ಳಿ. ಮತ್ತು ತಂದೆ ತಾಯಂದರು, ಹಿರಿಯರು ಅವರ ಸಮ್ಮತಿಯನ್ನು ಪಡೆದು ವಿವಾಹ ಆಗಬೇಕು ಅನ್ನುವಂತಹದ್ದಿಲ್ಲ, ಇರೋದಿಲ್ಲ. ರಿವರ್ಸ್ ರಿವರ್ಸ್ ಆಗಿ ಮದುವೆ ಆಗ್ಬಿಡುವಂತಹದ್ದು. ಅಂದರೆ ನಿಮ್ಮ ಇಚ್ಛಾ ಪೂರ್ವಕವಾಗಿ ಮದುವೆ ಮಾಡ್ಕೊಂಡು ಬಂದ್ಬಿಡುವಂತಹ ಸಾಧ್ಯತೆಗಳು, ಜೀವನ ಪ್ರಾರಂಭಿಸಿಬಿಡುವಂತಹದ್ದಾಗತ್ತೆ. ಕೆಲವೊಂದು ದಂಪತಿಗಳಿಗೆ ನಿಮ್ಮ ನಿಮ್ಮ ಜಾತಕಗಳಲ್ಲಿ ಏನಾದರೂ ರಾಹು ಗ್ರಹ ಷಷ್ಠಾಷ್ಟಮ ಸ್ಥಾನದಲ್ಲಿ, ಅಂದರೆ ಮಕರ ರಾಶಿ, ಮೀನ ರಾಶಿ, ಕಟಕ ರಾಶಿಯಲ್ಲಿ ಏನಾದರೂ ಸಂಚಾರ ಮಾಡ್ತಾ ಇದ್ರೆ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕಗಳಲ್ಲಿ. ಅಂತಹ ದಂಪತಿಗಳಿಗೆ ಒಂದು ದಾಂಪತ್ಯ ಜೀವನದಲ್ಲಿ ವಿಚ್ಛೇದನ ಪಡೆಯುವಂತಹ, ಡೈವರ್ಸ್ ಪಡೆಯುವಂತಹ ಅದು ಕೂಡ ಬರುತ್ತೆ ಇದೇ ಸಮಯದಲ್ಲೇ. ಯಾಕೆಂತಂದ್ರೆ ರಾಹು ಎಫೆಕ್ಟು ಈ ಷಷ್ಠಾಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾರೆ ಅಂದರೆ ಜಾತಕಸ್ಥರಿಗೆ ಕೈ ಕೊಡುತ್ತೆ, ಎಡವಟ್ಟು ಮಾಡುತ್ತೆ. ಹಾಗಾಗಿ ಅಂಥ ದಂಪತಿಗಳಿಗೆ ರಿವರ್ಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಆ ತೊಂದರೆಗಳಾಗಬಾರ್ದು ನಿಮ್ಮ ಜಾತಕಸ್ಥರಿಗೆ ಅಂತ ನೋಡ್ಕೋಬೇಕಾದ್ರೆ ಶಕ್ತಿ ಮಾತಾ ದರ್ಶನ ಮಾಡಿ. ಅಲ್ಲಿ ನೀವು ಒಂದು ಇಪ್ಪತ್ತ ಒಂದು ದಿನ, ಇಪ್ಪತ್ತೊಂದು ದಿನಗಳ ಕಾಲ ಒಂದು ನಿಂಬೆಹಣ್ಣಿನ ಮೇಲೆ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ಈ ಒಂದು ಧನಿಷ್ಠ ನಕ್ಷತ್ರ ಪ್ರಾರಂಭ ಆಗುತ್ತೆ, ರಾಹು ಸಂಚಾರ. ಧನಿಷ್ಠ ನಕ್ಷತ್ರಕ್ಕೆ ಪ್ರವೇಶ ಮಾಡುವಂತಹದ್ದು ಎರಡು ಸಾವಿರದ ಇಪ್ಪತ್ತಾರು ಜುಲೈ ಎರಡನೇ ತಾರೀಕಿಗೆಲ್ಲ ಪ್ರವೇಶ ಮಾಡ್ತಾನೆ. ಸೊ ಎಲ್ಲಿವರೆಗೂ ಇರ್ತಾನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಈ ಒಂದು ಧನಿಷ್ಠ ನಕ್ಷತ್ರದಲ್ಲಿ ಮೂ ನಾಲ್ಕನೇ ಪಾದ ಮತ್ತು ಮೂರನೇ ಪಾದ ಈ ಎರಡು ಪಾದಗಳಲ್ಲಿ ಸಂಚಾರದಲ್ಲಿ ಕುಂಭರಾಶಿಯಲ್ಲೇ ಸಂಚಾರ ಮಾಡುವಂತಹ ಸ್ಥಿತಿ ನೋಡಿ. ಧನಿಷ್ಠ ನಕ್ಷತ್ರ ಬಂದು ಕುಜನ ನಕ್ಷತ್ರ.
ಹಾಗೆ ಕುಜ ನಕ್ಷತ್ರ ಆಗಿರೋದ್ರಿಂದ ವಿಶೇಷವಾಗಿ ಕುಜನಿಗೂ ರಾಹುಗೂ ವೈಪರೀತ್ಯ ಅಡ್ಡು ವಿಡ್ಡೂರಿ ಆಗತ್ತೆ, ಶತ್ರುಭಾವ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಏನು ರೀತಿಯ ಒಂದು ವಿಚಾರದಲ್ಲಿ ವೈಪರೀತ್ಯಗಳು ಬರ್ಬೋದು, ಅದಕ್ಕೇನು ಪರಿಹಾರ ಅಂತ ತಿಳಿಸ್ತೀನಿ ನೋಡಿ. ಬಹುಮುಖ್ಯವಾಗಿ ನಿಮ್ಮ ಮನೆ ಕಡೆ, ನಿಮ್ಮ ಸ್ವಸ್ಥಾನದಲ್ಲಿ, ಕುಟುಂಬದಲ್ಲಿ ಭಾತೃಕಾರಕರಿಂದ ಸ್ವಲ್ಪ ಎಡವಟ್ಟುಗಳಾಗುವಂಥದ್ದು, ಭಾಗ್ಯದ ವಿಚಾರದಲ್ಲಿ ನಿಮಗೇನೋ ಬರಬೇಕಾದಂಥ ಆಸ್ತಿ ಪಾಸ್ತಿಗಳು, ಭಾಗ ವಿಲೇವಾರಿಗಳು, ಈ ಒಂದು ವಿಚಾರಗಳಲ್ಲಿ ಅಡೆತಡೆಗಳಾಗುವಂಥದ್ದು, ಅಡ್ಡು ವಿಡ್ಡೂರುಗಳಾಗುವಂತಹದ್ದು, ತೊಂದರೆಗಳು ಬರುವಂತಹದ್ದು, ಮನೆ ಕಡೆ ಕುಟುಂಬದ ಕಡೆ ಸಮಸ್ಯೆಗಳು ಬರುವಂತಹದ್ದು, ಮತ್ತು ತಂದೆ ತಾಯಿ ಸ್ಥಾನಕ್ಕೆ ಸೊ ಸ್ವಲ್ಪ ತೊಂದರೆಗಳು, ಆರೋಗ್ಯ ವಿಚಾರದಲ್ಲಿ ತೊಂದರೆಗಳು ಬಂದು ಕಾಣಿಸ್ಕೊಳ್ಳುವಂತಹದ್ದು ಆಗತ್ತೆ. ಹಾಗೆ ಈ ಸಮಯದಲ್ಲಿ ಶ್ರೀ ಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಈ ಒಂದು ವೈಪರೀತ್ಯ ನಿವಾರಣೆ ಮಾಡ್ಕೋಬೋದಾಗಿರುತ್ತೆ. ಹಾಗಾಗಿ ಈ ಒಂದು ಸಪ್ತಮದಲ್ಲಿ ಸಂಚಾರ ಮಾಡುವಂಥ ರಾಹು ನಿಮ್ಮ ರಾಶಿಯ ಮೇಲೆ ನೇರವಾದಂಥ ದೃಷ್ಟಿ ಇರೋದ್ರಿಂದ ನಿಮ್ಮ ರಾಶಾಧಿಪತಿ ಸೂರ್ಯನಿಗೆ ರಾಹು ಹೊಂದ್ಕೊಂಡು ಹೋಗುವಂತಹ ಸ್ಥಿತಿ ಇರುತ್ತೆ, ತೊಂದರೆ ಮಾಡುವಂತಹ ಸ್ಥಿತಿ ಇರುವುದಿಲ್ಲ. ಹಾಗಾಗಿ ಸಿಂಹ ರಾಶಿಯವರಿಗೆ ಶ್ರೇಷ್ಠವಾದಂತಹ ಸಮಯ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ವೈಪರೀತ್ಯಗಳು ಬರೋದು ಬಿಟ್ಟರೆ ಈ ಒಂದೂವರೆ ವರ್ಷಗಳ ಕಾಲ, ಹದಿನೆಂಟು ತಿಂಗಳ ಕಾಲ ರಾಹು ಪ್ರಭಾವ ನಿಮ್ಮ ರಾಶಿಗೆ, ಸಿಂಹರಾಶಿಯವರಿಗೆ ಶ್ರೇಷ್ಠತೆಯಲ್ಲಿ ಶ್ರೇಷ್ಠತೆ, ಒಳ್ಳೆಯದರಲ್ಲಿ ಒಳ್ಳೆಯದು, ರಿವರ್ಸಲ್ಲಿ ಕೂಡ ಒಳ್ಳೆಯದಾಗ್ಬಿಡತ್ತೆ. ಜೀವನ ಬಹಳಷ್ಟು ಚೇತರಿಕೆ, ಚೇಂಜಸ್ ಆಗತ್ತೆ, ಬಹಳಷ್ಟು ಬದಲಾವಣೆಗಳನ್ನು ತಂದುಕೊಟ್ಟು ಹೋಗುವಂತಹ ರಾಹುವಿನ ಪ್ರಭಾವ ಈ ಸಮಯದಲ್ಲಿ ಬರುವಂತಹದ್ದಿದೆ. ಹಾಗೆ ಈ ಒಂದು ಪ್ರತಿಫಲವನ್ನು ಪಡೀರಿ, ಈ ಒಂದು ರಾಹುಗ್ರಹಕ್ಕೆ ಸಂಬಂಧಿಸಿದಂಥ ಪರಿಹಾರಗಳು ಮಾಡ್ಕೊಳ್ಳಿ. ಹಾಗಾಗಿ ಈ ಒಂದು ರಾಹುಗ್ರಹಕ್ಕೆ ಆದಿದೇವತೆ ಆದಂಥ ಶಕ್ತಿ ಮಾತೆಯ ಅನುಗ್ರಹ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.